ಮೊಬೈಲನ್ನು ಹೆಚ್ಚು ಬಳಸೋ ಮಕ್ಕಳೇ ಹುಷಾರ್, ಹೆಚ್ಚು junk food ತಿಂತೀರಾ? ಹಾಗಾದರೆ ಈ ಸುದ್ದಿ ನೋಡಲೇಬೇಕು ನೀವು. ಮೊಬೈಲ್ ಕೊಡೋ, junk food ಕೊಡಿಸೋ ಪೋಷಕರೇ, ನೀವು ಇನ್ನು ಮುಂದೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ನೀವು ಈ ಸುದ್ದಿಯನ್ನು ನೋಡಿ ಯಾಕೆ ಅಂತ ಗೊತ್ತಾಗುತ್ತೆ. ಮೊಬೈಲನ್ನು ಹೆಚ್ಚು ನೀವು ಬಳಕೆ ಮಾಡೋದಕ್ಕೆ ಮಕ್ಕಳಿಗೆ ಕೊಡ್ತೀರಾ, ಹೆಚ್ಚು ಜಂಕ್ ಫುಡ್ಡನ್ನು ತಿನ್ನಿಸ್ತೀರಾ ಮಕ್ಕಳಿಗೆ. ಸೊ ನೀವು ಈ ಸ್ಟೋರಿಯನ್ನು ನೋಡಲೇಬೇಕು ಅಂತ ಪೋಷಕರು ನೋಡಲೇಬೇಕಾದಂಥ ಒಂದು ಸ್ಟೋರಿ ಇದು. ಮಕ್ಕಳು ಯುವಕರಲ್ಲೇ ಹೃದಯಾಘಾತಕ್ಕೆ ಕಾರಣ ಏನು ಗೊತ್ತಾ? ಹೆಚ್ಚು ಮೊಬೈಲ್ ಬಳಕೆಯೇ ಹಾರ್ಟ್ ಅಟ್ಯಾಕ್ಗೆ ಕಾರಣ ಅಂತೆ. ಮಕ್ಕಳು ಸೇವಿಸುವ ಜಂಕ್ ಫುಡ್ನಿಂದಲೂ ಕೂಡ ಹೃದಯಾಘಾತಗಳಾಗ್ತಾ ಇದೆ. ದೈಹಿಕ ಚಟುವಟಿಕೆ ಇಲ್ಲದಿರೋದು ಕಾರಣ ಅಂತ ವೈದ್ಯರು ಹೇಳ್ತಾ ಇದ್ದಾರೆ. ಮೂವತ್ತು ಮಕ್ಕಳ ಬಗ್ಗೆ ಅಧ್ಯಯನ ನಡೆಸಿರುವ ಕಿಮ್ಸ್ ವೈದ್ಯರು, ಮಕ್ಕಳ ಅಧ್ಯಯನ ಮಾಡಿದಾಗ ವೈದ್ಯರಿಗೆ ಶಾಕ್ ಆಗಿದೆ. ಮೂವತ್ತರಲ್ಲಿ ಇಪ್ಪತ್ತಾರು ಮಕ್ಕಳಿಗೆ ಹೃದಯಾಘಾತ ಆಗ್ತಾ ಇದೆ. ಮೂವತ್ತು ಮಕ್ಕಳ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ ಕಿಮ್ಸ್ ವೈದ್ಯರು. ಒಂದು, ಮಕ್ಕಳಿಗೆ ಹೆಚ್ಚಾಗಿ ಮೊಬೈಲ್ ನೀಡ್ತಾ ಇದ್ದಾರೆ. ಮೊಬೈಲ್ ಬಳಕೆ ಮಾಡ್ತಾ ಇದ್ದಾವೆ ಮಕ್ಕಳು ಸಿಕ್ಕಾಪಟ್ಟೆ. ಇನ್ನು ಸಣ್ಣ ಪುಟ್ಟ, ಇನ್ನು ಸ್ಕೂಲ್ಗೆಲ್ಲ ಹೋಗ್ತಾ ಇರಲ್ಲ ಅಂಥ ಮಕ್ಕಳು ಕೂಡ mobile use ಮಾಡ್ತಾ ಇದ್ದಾವೆ. ಇನ್ನು ಸ್ಕೂಲ್ಗೆ ಹೋಗೋ ಮಕ್ಕಳಂತೂ ಎನಿ ಟೈಮ್ ಮೊಬೈಲ್ನಲ್ಲೇ ಇರ್ತವೆ. ಅದಾದ ನಂತರ ಜಂಕ್ ಫುಡ್ಡನ್ನು ತಿಂತವೆ ಜಾಸ್ತಿ.
ಇದ್ರೊಳಗೆ ನಾವು ಕಂಡುಕೊಂಡಿದ್ದೆ, ಆ್ಯಕ್ಚುಲಿ ನಾವು ಏನು ರಿಸಲ್ಟ್ ಬಂದದಲ್ಲ, ಇದನ್ನ ನಾವು ಇಷ್ಟು ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ ಈ ರೀತಿ ಅಬ್ನಾರ್ಮಲಿಟಿ ಬರ್ತದೆ ಅಂಥೇಳಿ. ಆ ಮೂವತ್ತು ಮಂದಿ ಒಳಗೆ ಎಲ್ಲ ಈಗ ಇದನ್ನ ಅಬ್ನಾರ್ಮಲಿಟಿ ನೋಡಿದ್ರೆ ಮೂವತ್ತರೊಳಗೆ ಇಪ್ಪತ್ತಾರು ಮಂದಿ ಒಳಗೆ ಟೆಸ್ಟ್ಸ್ ಎಲ್ಲ ಅಬ್ನಾರ್ಮಲ್ ಬಂದ್ಬಿಟ್ಟವೆ. ಅದ್ರೊಳಗೆ ಒಬ್ಬಂಗೆ ಡಯಾಬಿಟಿಸ್ ಇದೆ ಒಬ್ಬ ವಿದ್ಯಾರ್ಥಿಗೆ, ಆಮೇಲೆ ನಾಲ್ಕು ಮಂದಿ ಬಿ ಪಿ ಜಾಸ್ತಿ ಇದೆ, ಆಮೇಲೆ ಆಮೇಲೆ ಅವ್ರಿಗೆ ಅದ್ರೊಳಗೆ ಟೋಟಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಅದು ಐದು ಜನ ವಿದ್ಯಾರ್ಥಿಗಳಲ್ಲಿ ಜಾಸ್ತಿ ಆಗಿದ್ದಿತ್ತು. ಆಮೇಲೆ ಟ್ರೈಗ್ಲಿಸರೈಡ್ ಅದು ಒಂದು ಲಿಪಿಡ್ ಪ್ರೊಫೈಲ್ದ ಭಾಗ, ಅದು ಅದು ಒಬ್ಬ ಅದು ಹನ್ನೊಂದು ಮಂದಿ ಒಳಗೆ ಜಾಸ್ತಿ ಇತ್ತದು. ಹನ್ನೊಂದು ಮಂದಿ ಒಳಗೆ ಒಬ್ಬ ಅಂತೂ ಒಬ್ಬ ವಿದ್ಯಾರ್ಥಿಯಲ್ಲಂತೂ ಅದು ನಾಲ್ಕುನೂರ ತೊಂಬತ್ತೊಂಬತ್ತು ಇತ್ತು, ಬಹಳ ಜಾಸ್ತಿ ಆಯ್ತು ಅದು. ಆಮೇಲೆ ಎಲ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ, ಅದು ಐದು ಜ ವಿದ್ಯಾರ್ಥಿಗಳಲ್ಲಿ ಜಾಸ್ತಿ ಇತ್ತು. ಆಮೇಲೆ ಹೋಮೋಸಿಸ್ಟಿನ್, ಹೋಮೋಸಿಸ್ಟಿನ್ ಅಂದರೆ ಒಂದು ರಕ್ತದೊಳಗೆ ಇರೋದು ಅಂಶ ಇದು, ಇದು ಒಂದು ಮಾರ್ಕರ್. ಇದು ಆರ್ಟ್ರಿ ಅಂದರೆ ಏನು ಅಪಧಮನಿ, ಆಮೇಲೆ ವೇನ್ ಅಭಿಧಮನಿ ಎರಡರಲ್ಲೂ ಕ್ಲಾಟ್ ಆಗೋ ರಿಸ್ಕ್ ಅಂದರೆ ರಕ್ತ ಹೆಪ್ಪುಗಟ್ಟು ರಿಸ್ಕ್ ತಿಳಿಸ್ತದೆ. ಇದು ಇಪ್ಪತ್ತಾರು ಜನ ಸ್ಟೂಡೆಂಟ್ ಇದು ಜಾಸ್ತಿ ಇತ್ತು. ಆಮೇಲೆ ಲೈಪೋಪ್ರೋಟೀನ್ ಎ ಅಂತೇಳಿ ಅದು ಒಂದು ವಿಶೇಷ ಥರದ ಕೊಬ್ಬಿನ ಅಂಶ, ಅದು ಅದು ಜಾಸ್ತಿ ಇದ್ರೆ ಹೃದಯದ ಕಾಯಿಲೆ ಬರೋ ಚಾನ್ಸ್ ಜಾಸ್ತಿ ಇರ್ತದೆ. ಅದು ನಾಲ್ಕು ಸ್ಟೂಡೆಂಟ್ಸ್ ಒಳಗೆ ಹೆಚ್ಚಿತ್ತು. ಆಮೇಲೆ high sensitive C reactive protein ಅಂಥೇಳಿ ಒಂದು ಸ್ಪೆಷಲ್ ಟೆಸ್ಟ್ ಇರ್ತದೆ, ಅದು ಹದಿನೆಂಟು ಸ್ಟೂಡೆಂಟ್ಸ್ ಒಳಗೆ ಜಾಸ್ತಿ ಇತ್ತು. ಹಿಂಗೆ ನೋಡಿದರೆ ಎಲ್ಲ ಒಂದೊಂದೇ ನಾವು ಮಾಡಿದರೆ ಎಂಬತ್ತೈದು ಪರ್ಸೆಂಟ್ ಸ್ಟೂಡೆಂಟ್ಸ್ಗಳೊಳಗೆ ವಿದ್ಯಾರ್ಥಿಗಳೊಳಗೆ ಇದು ಬ್ಲಡ್ ಟೆಸ್ಟ್ಸ್ ಎಲ್ಲ ಅಬ್ನಾರ್ಮಲ್ ಬಂದು. ಇದ್ರೊಳಗೆ ನಾವು ಕಂಡುಕೊಂಡಿದ್ದೆ ಆ್ಯಕ್ಚುಲಿ ನಾವು ಏನು ರಿಸಲ್ಟ್ ಬಂದದಲ್ಲ ಇದನ್ನ.